ರಾಜಕೀಯದ ದುರುದ್ದೇಶದಿಂದ ನಗರಸಭೆ ಅಧ್ಯಕ್ಷರಾದ ವಾಸಿಲ್ ಅಲಿಖಾನ್ ಅವರು ಬ್ಯಾನರ್ಗಳಿಗೆ ಸಂದಾಯ ನಮೂದನೆ ಮಾಡಿ ಮೂರು ದಿನಗಳವರೆಗೂ ಪರ್ಮಿಷನ್ ಪಡೆದರೂ ಸಹ ಒಂದೇ ಒಂದು ದಿನದಲ್ಲಿ ನಗರದಲ್ಲಿ ಬ್ಯಾನರ್ಗಳನ್ನು ತೆಗೆದುಹಾಕಿದ್ದಾರೆ ಎಂದು ಪವಿತ್ರ ಆರ್ ಪ್ರಭಾಕರ್ ರೆಡ್ಡಿ ಅಭಿಮಾನಿ ಮಹೇಶ್ ಗಂಭೀರ ಆರೋಪ ಮಾಡಿದರು.
ಪವಿತ್ರ ಮೇಡಮ್ದು ಬರ್ಡೇ ಇತ್ತು ಹನ್ನೆರಡನೇ ತಾರೀಕು. ಹನ್ನೊಂದನೇ ತಾರೀಕು ನಾವು ವಾಸಿಲ್ ಸರ್ಗೆ, ಅಧ್ಯಕ್ಷರಿಗೆ ಫೋನ್ ಮಾಡಿ ಈ ಥರ ಒಂದು ನೂರು ನೂರೈವತ್ತು ಬ್ಯಾನರ್ಗಳು ಪ್ರಿಂಟ್ ಹಾಕ್ಸ್ಬೇಕು ಅಂತ ಕೇಳಿದಾಗ ಅವರು ಒಂದು ಬ- ಬ- ಆ, ಮಾಮೂಲಿ ಪ್ರೊಸೀಜರ್ ಪ್ರಕಾರ ಒಂದು ಹತ್ತಕ್ಕೆ ತಗೋ, ಮಿಕ್ಕಿದ್ದು ನಾನು ಇದು ಮಾಡ್ಕೊತೀನಿ ಅಂತ ಹೇಳಿದ್ರು. ತಗೊಂಡಾದ್ಮೇಲೆ ನಾವು ಅವ್ರ ಅಭಿಮಾನಿ ಫಾಲೋವರ್ಸ್ಗಳ, ಹಂಗಾಗಿ ನಾವು ಬ್ಯಾನರ್ಗಳು ಕಟ್ಕೊಂಡ್ವಿ. ಕ ಇವು ನಿನ್ನೆ ಇವತ್ತು ಬ ನಿನ್ನೆಯಿಂದ ಬ್ಯಾನರ್ಗೆ ನೀವು ಕ ಎಷ್ಟು ಜಾಸ್ತಿ ಕಟ್ಟಿದ್ದೀರಾ, ಕಮ್ಮಿ ಕಟ್ಟಿದ್ದೀರಾ, ಬ್ಯಾನರ್ ತೆಗ್ದಾಕ್ಸ್ತೀವಿ, ಬ್ಯಾನರ್ಗಳನ್ನ ಕಿತ್ತಾಕ್ಸ್ತೀವಿ ಅಂತ ನನಗೆ ಮಾಡೋದಲ್ದೇ ಮೇಡಮ್ಗೂ ಕೂಡ ಮಾಡಿ ಈ ಥರ ಫೋನ್ ಫೋನ್ ಮಾಡಿ ಅವ್ರಿಗೂ ಕೂಡ ಇದು ಮಾಡ್ತಾ ಇದ್ದಾರೆ. ಯಾಕೆ ಇವ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇವು ಇವ್ರು ಹಿಂದೆಗಡೆಯಿಂದ ಯಾರ್ಯಾರು ಇವ್ರಿಗೆ ಇವ್ರಿಗೆ ಹೇಳಿ ಮಾಡಿಸ್ತಾ ಇದ್ದಾರಾ ಅಥವಾ ಇವರೇ ಈ ಥರ ಮಾಡ್ತಾ ಇದ್ದಾರಾ ಗೊತ್ತಾಯ್ತಲ್ಲ.
ಇಂದು ನಗರಸಭೆ ಕಚೇರಿ ಆವರಣದಲ್ಲಿ ನಗರಸಭೆ ಆಡಳಿತದ ವಿರುದ್ಧ ಪ್ರತಿಭಟನೆ ಮಾಡುತ್ತಾ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಪವಿತ್ರ ಆರ್ ಪ್ರಭಾಕರ್ ರೆಡ್ಡಿ ಅಂತ ಪಕ್ಷದ ಒಂದು ಸ್ಥಾನವನ್ನು ಹೊರತುಪಡಿಸಿ ನಾನು ಮಾತಾಡೋದಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ನಾನು ಮೂಲತಃ channapatna ದ ಕೋಡಂಬಳ್ಳಿ ಜಿಲ್ಲಾ ಪಂಚಾಯಿತಿಯ ಅಂಚಿಪುರ ಗ್ರಾಮದ ಹೆಣ್ಮಗಳು. ನಾನು ನಾನು ರಾಜಕೀಯವಾಗಿ ಇಲ್ಲಿ ಒಂದು ಮೂರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ನಿರಂತರವಾಗಿ ನಾನು ಸಕ್ರಿಯವಾಗಿ ಕೆಲಸವನ್ನು ಮಾಡ್ಕೊತ ಬರ್ತಾ ಇದ್ದೀನಿ. ನನ್ನ ಒಂದು ನನ್ನ ಗ್ರಾ ನನ್ನ ಊರಿನವರು ಮತ್ತು ನನ್ನ ನನಗೆ ಸಂಬಂಧಪಟ್ಟಂಥ ನನ್ನ ಹಿತೈಷಿಗಳು, ಹೆಣ್ಮಕ್ಳುಗಳು ಮತ್ತು ನಮ್ಮ ಮಹೇಶ್ ಟೀಮು ಯಾರಿದ್ದಾರೆ ನನ್ನ ಹಿತೈಷಿಗಳು ಎಲ್ಲರೂ ಕೂಡ ನನಗೇನು ಹೇಳಿದ್ರು, ನಿಮ್ಮದು ಮೇಡಮ್ ಹನ್ನೆರಡನೇ ತಾರೀಕು ನಿಮ್ಮದು ಬರ್ಡೇ ಇದೆ, ಸೊ ಹಾಗಾಗಿ ನಾವೆಲ್ಲ ಫ್ಲೆಕ್ಸು ಬ್ಯಾನರ್ಗಳನ್ನ ಹಾಕ್ತೀವಿ ಅಂತ ಹೇಳಿದ್ರು. ನಾನು ಅದಕ್ಕೆ ಹೇಳಿದೆ, ಇಲ್ಲಪ್ಪ, ನಾವು ಆಡಂಬರದ ಹುಟ್ಟುಹಬ್ಬವನ್ನು ನಾನು ಯಾವ ವರ್ಷವೂ ಕೂಡ ಮಾಡ್ಕೊಂಡಿಲ್ಲ, ನೀವು ಅದೆಲ್ಲ ತೊಂದರೆ ತಗೋಬೇಡಿ, ದಯವಿಟ್ಟು ಬೇಡ ಅಂತ ಹೇಳಿದೆ. ಅವ್ರು ಏನೋ ಅಭಿಮಾನಕ್ಕೆ ಎಲ್ಲರೂ ಗುಂಪು ಸೇರಿಕೊಂಡು ಒಂದು ಫ್ಲೆಕ್ಸು ಬ್ಯಾನರ್ಗಳನ್ನ ಏನು ಮಾಡಿದ್ರು, channapatna ತಾಲೂಕಿನ ನಗರಸಭೆ ವ್ಯಾಪ್ತಿಗೆ ಬರುವಂಥ ಎಲ್ಲ ಜಾಗಗಳಲ್ಲೂ ಕೂಡ ಹಾಕಿದ್ರು. ಅದಕ್ಕೆ ಇವರು ಏನು ಮಾಡಿದ್ದಾರೆ, ಮಹೇಶ್ ಅವರು ಮುಕ್ತವಾಗಿ ಮೇಯ್ನ್ ಆಗಿ ಇದ್ದಿದ್ದು ಮಹೇಶ್, ಎಲ್ಲರನ್ನೂ ಕಮ್ಯುನಿಕೇಶನ್ ತಗೊಂಡು ಒಂದು ಎಲ್ಲರನ್ನೂ ಸೇರಿಸ್ಕೊಂಡು ಡಿಸೈನ್ ಮಾಡಿ ಫ್ಲೆಕ್ಸ್ ಬ್ಯಾನರ್ನ ಹಾಕೋದಕ್ಕೆ ವ್ಯವಸ್ಥೆ ವ್ಯವಸ್ಥಿತವಾಗಿ ನಿಂತಿದ್ದು ಮಹೇಶ್ ಒಂದು. ಮಹೇಶ್ ಅವರಿಗೆ ಹೇಳಿದ್ದಾರೆ ವಾಸಿಲ್ ಅವರು ಅಧ್ಯಕ್ಷರು, ನೀವು ಹನ್ನೆರಡನೇ ತಾರೀಕು ಬರ್ಡೇಗೆ ಕಟ್ಕೋಬೇಕಂದ್ರೆ ಎಷ್ಟು ಕಟ್ಟಬೇಕು ಅಂತ ಕೇಳಿದಾರಂತೆ. ಕೇಳಿದಕ್ಕೆ ಒಂದು ನೂರೈವತ್ತು ಇನ್ನೂರು ಕಟ್ಟಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿದಕ್ಕೆ, ಆಯಿತು ಒಂದು ಹತ್ತಕ್ಕೆ ನೀನು ಬಿಲ್ ಕಟ್ಬಿಟ್ಟು ಒಂದು ಹತ್ತು ಬ್ಯಾನರ್ಗಳಿಗೆ ದುಡ್ಡು ಕಟ್ಬಿಟ್ಟು ನೀನು ಕಟ್ಕೊಳ್ರಿ, ನಾಳೆ ಬಂದು ಪರ್ಮಿಷನ್ ತಗೊಬಿಡು, ಈಗ ಲೇಟ್ ಆಗಿದೆ, ಹನ್ನೊಂದನೇ ತಾರೀಕು ರಾತ್ರಿ ಫೋನ್ ಮಾಡಿದ್ದಾರೆ, ಲೇಟ್ ಆಗಿದೆ, ನಾಳೆ ಬಂದು ಪರ್ಮಿಷನ್ ತಗೋ, ಅದಕ್ಕೆ ನಾಳೆ ಬಂದು ಪರ್ಮಿಷನ್ ತಗೋತೀನಿ ಸರ್ ಅಂತ ಹೇಳಿ ಫೋನ್ ಇಟ್ಟಿದ್ದಾರೆ. ನಿನ್ನೆ ಹೋಗಿ ಇವರು ಅವ್ರು ಏನು ಹೇಳಿದ್ರು, ಹತ್ತು ಬ್ಯಾನರ್ಗಳಿಗೂ ಎಷ್ಟು ಹೇಳಿದ್ರು ಅವ್ರಿಗೆ ಗೊತ್ತಿಲ್ಲ, ಅಷ್ಟನ್ನ ದುಡ್ಡು ಕಟ್ಟಿ ನಾವು ಅರ್ಜಿನೂ ಕೊಟ್ಟು ದುಡ್ಡು ಕಟ್ಟಿ ಪರ್ಮಿಷನ್ ತಗೊಂಡು ಬ್ಯಾನರ್ಗಳೆಲ್ಲ ಕಡೆ ಹಾಕಿದ್ರು ಕೂಡ ಒಂದು ಕಡೆ ಯಾರೋ ಮಧು ನಾನು ನಗರಸಭೆಯಿಂದ ಫೋನ್ ಮಾಡ್ತೀನಿ ಅಂತ ನನಗೆ ಫೋನ್ ಮಾಡ್ತಾರೆ ವೈಯಕ್ತಿಕವಾಗಿ, ಒಂದ್ ಕಡೆ ವಾಸಿಲ್ ಅವ್ರು ಫೋನ್ ಮಾಡ್ತಾರೆ ನನಗೆ, ಏನಂತ, ಹೆಂಗೆ ನೀವು ಬ್ಯಾನರ್ಗಳು ಇವಾಗಲೇ ಕಿತ್ತಾಕ್ಸ್ತೀನಿ ನೋಡಿ, ಅದೇನು ಮಾಡ್ತೀರಾ ಮಾಡಿ ಅಂತ ಹವಾಸ.
ಏನ್ ಇದೆಲ್ಲ ವ್ಯವಸ್ಥಿತವಾಗಿ ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ನಮಗೆ. ನಾವು ಸುಮ್ಮನೆ ಇದೀವಿ, ಸೈಲೆಂಟ್ ಆಗಿದ್ದೀವಿ. ನಿಜವಾಗ್ಲೂ ನಾನು ಇವತ್ತುವರೆಗೂ ನಾನು ಯಾರ ವಿಷಯಕ್ಕೂ ಹೋದವಳಲ್ಲ, ನಾನು ಯಾರ ಒಂದು ವಿಚಾರದಲ್ಲೂ ಕೂಡ ನಾನು ಇಂಟರ್ಫಿಯರ್ ಆದವಳಲ್ಲ. ಆದ್ರೆ ನಮ್ಮ ವಿಚಾರದಲ್ಲಿ ನಾನು ಒಂದು ಪಕ್ಷದ ಸಕ್ರಿಯವಾಗಿ ಕಾರ್ಯಕರ್ತೆಯಾಗಿ ನಾನು ನನ್ನ ಬಗ್ಗೆನೇ ಇವರು ಈ ತರ ಎಲ್ಲ ನನಗೆ ಕಾಣದ ಕೈಗಳು ಕೂಡ ಸೇರಿಕೊಂಡು ಈ ರೀತಿಯಾದಂಥ ವ್ಯವಹಾರಗಳು ಅವ್ಯವಹಾರಗಳನ್ನ ಮಾಡಿಸೋದಿಕ್ಕೆ ನನ್ನ ಒಂದು ಟೀಮ್ಗೆನೆ ಬಲವಾಗಿ ಅವರಿಗೆಲ್ಲ ಫೋನ್ಗಳು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಎದುರಿಸಿ ಧಮಕಿ ಹಾಕಿ ಇದೆಲ್ಲ ಮಾಡಿದ್ರೆ ಎಷ್ಟು ಮಾತ್ರ ಸರಿ? ನೀವು ಮಾಧ್ಯಮ ಮಿತ್ರರು ನೀವೇ ನೋಡ್ತಾ ಇದ್ದೀರಾ, ಮೂರು ವರ್ಷದಿಂದ ನನ್ನ ಸಕ್ರಿಯವಾದ ಕೆಲಸಗಳನ್ನ ನೀವೇ ನೋಡ್ತಾ ಇದ್ದೀರಾ. ನಾನು ನಿಮ್ಮ ಒಂದು ವಿರೋಧವಾಗಿ ಅಥವಾ ನಿಮ್ಮ ವಿರುದ್ಧವಾಗಿ ನಾನು ಯಾವತ್ತೂ ಮುಂದೆ ಬಂದವಳಲ್ಲ, ನಿಮಗೆ ಗೊತ್ತಿದೆ. ನಾನು ಮಾಡೋ ಕೆಲಸ ಕಾರ್ಯಗಳು ಪ್ರತಿಯೊಂದು ಕೂಡ ಏನೇ ಇದ್ರೂ ನನ್ನ ಆತ್ಮಸಾಕ್ಷಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಇಟ್ಕೊಂಡು ಮಾಡ್ತಾ ಇದ್ದೀನಿ. ನೋಡಿ, ನ್ಯಾಯ ಕೇಳೋದಕ್ಕೆ ನಾನು ಯಾಕೆ ಎಮ್ ಎಲ್ ಎ ಹತ್ರ ಹೋಗ್ಬೇಕು, ಎಂ ಪಿ ಅವ್ರ ಹತ್ರ ಹೋಗ್ಬೇಕು, ನಮ್ಮ ಸಂಸದರ ಹತ್ರ ಯಾಕೆ ಹೋಗ್ಬೇಕು? ಕೇಳೋದಕ್ಕೆ ನನಗೆ ಅಧಿಕಾರ ಇಲ್ವಾ? ಆಯ್ತು, ಇವತ್ತು ನನ್ನ ವಿಚಾರವಾಗಿ ನನ್ನ ಹಿತೈಷಿಗಳಿಗೆ ಯಾರಾದ್ರೂ ತೊಂದರೆ ಕೊಟ್ರೆ ನಾನು ಮುಂದೆ ಬರಬಾರ್ದ? ಹಾಗಾದ್ರೆ ಇವತ್ತು ಬೆಳಿಗ್ಗೆಯಿಂದ ನೀವು ಪರ್ಮಿಷನ್ ತಗೊಂಡಿಲ್ಲ, ಹಾಗಾದ್ರೆ ಪರ್ಮಿಷನ್ ತಗೊಂಡಿರೋದ ನಾನು ವಾಟ್ಸಪ್ಪಲ್ಲಿ ಮಾಡಿದ್ರೆ ಮತ್ತೆ ಕೆಲಸ ಏನ್ ಮಾಡ್ತಿದ್ದಾರೆ ಇಲ್ಲಿ? ಹಾಗಾದ್ರೆ ಅವ್ಯವಹಾರಗಳು ನಡೀತಾ ಇರೋದು ನಮಗೂ ಮಾಹಿತಿ ಇದೆ. ನಾವ್ ಯಾವತ್ತಾದ್ರೂ ಬಂದು ಬಾಯ್ ಬಿಟ್ಟಿದೀವಾ? ಹೋದ್ರೆ ಹೋಗ್ಲಿ, ಇವಾಗ ವಾಟ್ಸಪ್ಪಲ್ಲಿ ಕಳ್ಸ್ಕೊಡಿ, ನೀವು ಏನ್ ಪರ್ಮಿಷನ್ ತಗೊಂಡು ದುಡ್ಡು ಕಟ್ಟಿ ರೆಸಿಪ್ಟ್ ವಾಟ್ಸಪ್ಪಲ್ಲಿ ಕಳ್ಸ್ಕೊಡಿ ಅಂತ ನಮಗೆ ಕೇಳ್ತಾರಲ್ಲ, ಹಂಗಾದ್ರೆ ಇಲ್ಲಿ ಸಿಸ್ಟಮ್ಗಳಲ್ಲಿ ಎಂಟ್ರಿ ಆಗಿಲ್ವಾ? ಹಂಗಾದ್ರೆ ತಗೊಳಕ್ ಹುಡುಕಿ ಕುತ್ಕೊಂಡು ತಗೊಳಕ್ಕೂ ಇವ್ರಿಗೆ ಹಂಗಾದ್ರೆ ಪೇಷನ್ಸ್ ಇಲ್ವಾ? ಹಾಗಾದ್ರೆ ಎಷ್ಟು ಮಾತ್ರ ಸರಿ ಇದು ಅಂತ ನನಗಂತೂ ಭಾವಿಸ್ತಾ ಇಲ್ಲ. ಯಾಕೆಂದ್ರೆ ನಾನು ಎಲ್ಲೂ ಹೋಗಿ ನಾನು ಯಾರ ಹತ್ರ ಹೇಳ್ಕೋಬೇಕಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ನಾನು ಇವತ್ತು ಕೇಳಿದೀನಿ ಅದಕ್ಕಾಗಿ ಏನಂತ, ಅಧ್ಯಕ್ಷರು, ನಗರಸಭೆ ಅಧ್ಯಕ್ಷರು ಯಾವತ್ತಿಂದ ಅಧಿಕಾರದಲ್ಲಿ ಸ್ವೀಕಾರ ಮಾಡಿದ್ರು ಆವತ್ತಿಂದ ಇವತ್ತುವರೆಗೂ ಕೂಡ ಯಾರೆಲ್ಲ ಪರ್ಮಿಷನ್ ತಗೊಂಡು ಇವತ್ತುವರೆಗೂ ಬ್ಯಾನರ್ಗಳು ಕಟ್ಟಿದ್ದಾರೆ, ಯಾರೆಲ್ಲ ಎಷ್ಟು ದುಡ್ಡುಗಳನ್ನ ಕಟ್ಟಿದ್ದಾರೆ, ನನ್ನಲ್ಲಿ ಏನಾದ್ರೂ ತಪ್ಪಿದ್ರೆ, ಅವ್ರೇನಾದ್ರೂ ಮಾತಾಡಿರೋದ್ರಲ್ಲಿ ನಾವೇನಾದ್ರೂ ವಿರುದ್ಧವಾಗಿ ನಡ್ಕೊಂಡಿದ್ರೆ ನಾನು ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾನು ಗುರಿ, ನಾನು ಅದಕ್ಕೆ ಬದಲಾಗ್ತೀನಿ. ಇವತ್ತುವರೆಗೂ ಯಾರು ಬ್ಯಾನರ್ಗಳನ್ನ ಕಟ್ಟಿ ದುಡ್ಡು ಕಟ್ಟಿ ಪರ್ಮಿಷನ್ ತಗೊಂಡು ಕಡೆ ಅದ್ರ ಮಾಹಿತಿ ನನ್ಗೆ ನಿಜವಾಗ್ಲೂ ಬೇಕು. ನಾನು ನಗರಸಭೆಯವರಿಗೆ ಅಧ್ಯಕ್ಷರಿಗೆ ನಾನು ಅರ್ಜಿಯನ್ನು ಕೊಟ್ಟಿದ್ದೀನಿ ಇವತ್ತು.